ದರ್ಶನ್ ಸರ್ ವಿಚಾರದಲ್ಲಿ ಇನ್ನೊಬ್ಬ ಬಂದ್ಬಿಟ್ಟ, ಇವನು ಯಾವನ್ನೋ ಭೂಪ. ಕೋರ್ಟಲ್ಲಿ ದರ್ಶನ್ ಸರ್ ವಿಚಾರಣೆ ನಡೀತಾ ಇತ್ತು. ಏನಂತಂದ್ರೆ ಇವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕಾ ಇಲ್ಲ ಪರಪ್ಪನ ಅಗ್ರಹಾರದಲ್ಲಿ ಇಡಬೇಕಾ, ಮತ್ತೆ ದರ್ಶನ್ ಸರ್ ಕೆಲವೊಂದಿಷ್ಟು ಇಶ್ಯೂಸ್ ಇದ್ವು, ದಿಂಬು ಕೊಡ್ತಾ ಇಲ್ಲ, ಇನ್ನೊಂದಿಷ್ಟು ಊಟ ಎಸಿತಾ ಇದ್ದಾರೆ, ಈ ರೀತಿಯಾದಂಥ ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನ ವಾದ ವಿವಾದಗಳನ್ನ ಮಾಡ್ತಾ ಇದ್ರಂತೆ ಕೋರ್ಟ್ ಹಾಲಲ್ಲಿ. ಆದರೆ ಇದ್ದಕ್ಕಿದ್ದಂತೆ ಯಾವುದೋ ಒಬ್ಬ ವ್ಯಕ್ತಿ ಕೋರ್ಟ್ ಹಾಲ್ಗೆ ನುಗ್ತಾನೆ. ಅದು ಏನಪ್ಪಾ ಅಂದ್ರೆ ದರ್ಶನ್ ಸರ್ ಮೇಲೆ ಒಂದು ಅರ್ಜಿ, ಅಂದ್ರೆ ಕಾನೂನಿಗೆ ಒಂದು ಅರ್ಜಿ ಕೂಡ ಸಲ್ಲಿಸಿರ್ತಾನೆ. 17 ಆರೋಪಿಗಳನ್ನ, ಅಂದ್ರೆ ರೇಣುಕಾ ಹತ್ಯೆ ಮಾಡಿದಾರಲ್ಲ ಅಷ್ಟು 17 ಆರೋಪಿಗಳನ್ನ ಗಲ್ಲಿಗೇರಿಸಿ ಅನ್ನುವಂಥದ್ದು, ಅಂದ್ರೆ ಮರಣದಂಡನೆ ನೀಡಿ ಅನ್ನುವಂಥದ್ದು, ಮರಣದಂಡನೆ ಜೀವಾವಧಿ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆ ಕೊಡುವಂತ ಪ್ರಯತ್ನ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅರ್ಜಿ ಸಲ್ಲಿಸಿದ್ದಾನೆ ಈ ಭೂಪ, ಈ ಅನಾಮಿಕ ಅಂತೆ. ಇವನು ಯಾರು, ಇವನು ಎಲ್ಲಿಂದ ಹುಟ್ಟದ, ಎಲ್ಲಿಂದ ಹುಟ್ಟಿದ್ದು ಬಂದ, ಇದೆಲ್ಲನೂ ಕೂಡ ನಿಮಗೆ ಸವಿಸ್ತಾರವಾಗಿ ಮಾತಾಡ್ತಾ ಹೋಗ್ತೀನಿ. ಏನಂತಂದ್ರೆ ದರ್ಶನ್ ಸರ್ ಅಭಿಮಾನಿಗಳು ತಲೆ ಕೆಡಿಸ್ಕೋಬೇಡಿ, ಇಂಥ ಸೆಡೆಗಳು ಎಷ್ಟೇ ಬಂದರೂ ಕೂಡ ಒಡೆಗಳಾಗ್ತಾನೆ ಇರ್ತಾರೆ, ಇಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ನಾನು ನಿಮಗೆ ಕ್ಲಿಯಾರಿಟಿ ಕೊಡ್ತೀನಿ, ಯಾರು ಇವನು, ಯಾಕೆ ಬಂದ, ಏನೇನಿರ್ಬೋದು, ಏನು ಹಿಂತಿದೆ ಕತೆ. ಬನ್ನಿ ನೋಡ್ತಾ ಹೋಗೋಣ. ಎಕ್ಸ್ಕ್ಲೂಸಿವ್ ಮಾಹಿತಿ ಏನಪ್ಪಾ ಅಂತಂದ್ರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರನ್ನ ಹೇಗಾರು ಮಾಡಿ ಅವ್ರನ್ನ ಒಟ್ಟಿನಲ್ಲಿ ಮುಗಿಸ್ಬಿಡ್ಬೇಕು ಅನ್ನೋ ಪ್ಲಾನಿಂಗ್ ಇಟ್ಕೊಂಡಿರುವಂಥವ್ರು ಒಂದು 6ರಿಂದ 8 ಜನ ಇದ್ದಾರೆ. ಆ 6ರಿಂದ 8 ಜನರಲ್ಲಿ ಖುಷಿ ತುಂಬಾ ಇದೆ. ಈಗಂತೂ ದಿನ ಹೋಳಿಗೆ ಹಾಲು ಉಣ್ತಾ ಇರ್ತಾರೆ, ಅದಂತೂ ಫಿಕ್ಸು. ಆದರೆ ಇದ್ದಕ್ಕಿದ್ದಂತೆ ಅನಾಮಿಕ ವ್ಯಕ್ತಿ ಕಾಣಿಸ್ಕೊಂಡಿದ್ದು ತುಂಬಾ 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 ಈ ಮತ್ತೆ ಟರ್ನಿಂಗ್ ಪಾಯಿಂಟ್ ಸಿಗುವಂತ ಕಾಣಿಸ್ತಾ ಇದೆ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ. ಗಲ್ಲು ಶಿಕ್ಷೆ ಆಗಬೇಕು ಅಂತ ಬಂದಿರುವಂಥದ್ದು ಈ ಒಬ್ಬ ಅನಾಮಿಕ ಅಂತೆ. ಇವನು ದೊಡ್ಡ ಏನೋ ಅನ್ಬಾರ್ದು. ಸೊ ಆ ಥರ ಈ ವ್ಯಕ್ತಿ ಬಂದ್ಬಿಟ್ಟು ಇವನೇನೋ ಅರ್ಜಿ ಕೊಟ್ಬಿಟ್ರೆ ಏನೋ ಮರಣದಂಡನೆ ಆಗ್ಬಿಡುತ್ತಂತೆ, ಏನೋ ನಡೆದು ಬಿಡುತ್ತಂತೆ. ಆ ಮರಿಗೆ ಗೊತ್ತಿಲ್ಲ ಪಾಪ, ಇರಲಿ ಆಯ್ತು. ಅವನು ಯಾರಪ್ಪ ನೀನು ಅಂತ ಜಡ್ಜಿ ಕೇಳ್ತಾರಂತೆ. ಯಾರೋ ವ್ಯಕ್ತಿ ನೀನು, ಅರ್ಜಿ ಕೈಲಿ ಹಾಕೊಂಡು ಬಂದಿದ್ಯಾ, ಓಕೆ, ಕಾನೂನು ಪ್ರಕಾರ ಬಾ ನೋಡೋಣ ಅನ್ನ, ಬಟ್ ಯಾರು ನೀನು ಅಂತೇಳಿ ಜಡ್ಜ್ ಪ್ರಶ್ನೆ ಮಾಡ್ತಾರಂತೆ ಕೋರ್ಟಲ್ಲಿ. ಅಬ್ಜೆಕ್ಷನ್ your honour ಅಂತ ಹೋಗಿರ್ಬೇಕು ಇವನು, ಅಷ್ಟು ಕಲಿಸ್ಬಿಟ್ಟಿರ್ತಾರೆ, ಅಷ್ಟು ಮಾತಾಡ್ಕೊಂಡು ಹೋಗಿರ್ತಾನೆ. ಅಬ್ಜೆಕ್ಷನ್ your honour ಅಂತೇಳಿ ಹೋಗಿ, ನಮ್ಮದು ಅಬ್ಜೆಕ್ಷನ್ ಇದೆ, ನಮ್ಮದು ಇವ್ರನ್ನ ಏನು ಮಾಡಿ ಅಂತಂದರೆ ಗಲ್ಲಿಗೇರಿಸಿ ಇಲ್ಲ ಮರಣದಂಡನೆ ವಿಧಿಸಿ ಒಟ್ಟಿನಲ್ಲಿ ಏನೋ ಮಾಡಿ ಇವ್ರನ್ನ ಒಟ್ಟು ಉಳಿಸಬೇಡಿ ಅನ್ನೋ ನಿಟ್ಟಿನಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ಕಾನೂನಿಗೆ ಹೋಗಿ ಅರ್ಜಿ ಸಲ್ಲಿಸಿ ದರ್ಶನ್ ಸರ್ ಮೇಲೆ ಅಥವಾ 17 ಆರೋಪಿಗಳನ್ನು ಗಲ್ಲಿಗೇರಿಸಿ ಅನ್ನುವ ನಿಟ್ಟಿನಲ್ಲಿ ಅಥವಾ ಮರಣದಂಡನೆ ಜೀವಾವಧಿ ಶಿಕ್ಷೆ ಕೊಡಿ ಅನ್ನುವ ನಿಟ್ಟಿನಲ್ಲಿ ಈತ ಅರ್ಜಿಯನ್ನು ಸಲ್ಲಿಸ್ಕೊಂಡು ಜಡ್ಜ್ ಹತ್ರ ಹೋದಾಗ ಜಡ್ಜಿ ನೀನು ಯಾರಪ್ಪ ಅಂತ ಪ್ರಶ್ನೆ ಮಾಡ್ತಾರಂತೆ. ಆಗ ಈ ಭೂಪ ಈ ಭೂಪ ಅವಾಗ ಹೇಳ್ತಾನಂತೆ, ಏಯ್ ನಾನು ಯಾರು ಗೊತ್ತಾ, ನಾನು ಅಂದರೆ ಜಡ್ಜಿ ಅವ್ರಿಗೆಲ್ಲ ಇವನು ಜಡ್ಜಿ ಅವ್ರಿಗೆ ಹೇಳ್ತಾನಂತೆ, ಇವನಲ್ಲಿ ಸೊಕ್ಕ ಇರುತ್ತಲ್ಲ ಆ ಮನುಷ್ಯನ ಸೊಕ್ಕು, ಆದರೂ ಕೂಡ ಜಡ್ಜಿ ಮುಂದೆ ಕೈ ಮುಕ್ಕೊಂಡು ನಿಂತಿರ್ತಾನೆ ಬಿಡು. ಆದರೆ ಅಯ್ಯ ನಾನು ರವಿ ಬೆಳಗೆರೆ ಕಡೆಯವನ್ರಿ ಅಂತಾನಂತೆ ಇವನು. ನಾನು ರವಿ ಬೆಳಗೆರೆ ಕಡೆಯವನು ಬಂದಿರೋದ್ರಿ ಅಂತಾನಂತೆ ಜಡ್ಜಿ ಅವ್ರಿಗೆ. ಆಯ್ತಪ್ಪ, ಕಾನೂನು ಪ್ರಕಾರ ನೀನು ಅರ್ಜಿ ಸಲ್ಲಿಸ್ಕೊಂಡಿದ್ಯಾ, ಅದೇ ರೀತಿಯಾಗಿ ಆ ಅರ್ಜಿ ವಿಚಾರಣೆ ಯಾವಾಗ ನಡೆಯುತ್ತೋ ಆವಾಗ ಬಾ, ಖಂಡಿತ ಅದ್ರ ಬಗ್ಗೆ ವಿಚಾರಣೆ ಮಾಡೋಣ ಅಂತೇಳಿ ಜಡ್ಜ್ ಸಾಹೇಬರು ಕಳಿಸ್ಕೊಡ್ತಾರಂತೆ ಈ ಒಬ್ಬ ಒಡೆನ. ಓಕೆನಾ, ಅವನ ಹೆಸರೇ ಗೊತ್ತಿಲ್ಲ, ನಾವ್ರ ಏನು ಮಾಡೋಣ, ಒಡೆ. ಈ ಒಡೆನ ಕಳಿಸ್ಕೊಡ್ತಾರಂತೆ. ಆವಾಗ ಬರ್ತಾನಂತೆ ಹೊರಗಡೆ. ಈ ಮಾಹಿತಿ ಏನು ಗೊತ್ತಾಗ್ತಾ ಇದೆಯಲ್ಲ, ಈತ ರವಿ ಬೆಳಗೆರೆ ಕಡೆಯವನು ಅನ್ನೋದು ಏನು ಮಾಹಿತಿ ಅದೆಯಲ್ಲ, ಈತ ರವಿ ಬೆಳಗೆರೆ ಕಡೆಯವನು ಮಾತ್ರನಾ ಅಥವಾ ಇನ್ನೂ ಇದರ ಹಿಂದೆ ಇದಾರಾ, ಇದೆಲ್ಲ ಕೂಡ ಪ್ರತಿಯೊಂದೂ ಗೊತ್ತಾಗ್ತಾ ಹೋಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೋಬಾರ್ದು. ಇಂಥವ್ರು 100 ಜನ ಬಂದು ಅರ್ಜಿ ಕೊಟ್ಟರು ಕೂಡ ಕಾನೂನಲ್ಲಿ ಅದರದೇ ಆದಂಥ ಕಾನೂನು ಇರುತ್ತೆ, ಆಯ್ತಾ. ಕಾನೂನು ಅಂದ ತಕ್ಷಣ ಎಲ್ಲರೂ ಏನೇನೋ ಅರ್ಜಿ ಕೊಟ್ಬಿಟ್ಟ ತಕ್ಷಣ ಇವನು ಅರ್ಜಿ ಹೋಗಿ ಕೊಟ್ಬಿಟ್ಟ ಅಂತೇಳಿ ಅದನ್ನೇ ಮಾಡೋಕ್ಕೆ ಅವ್ರಿಗೇನು ಬೇರೆ ಇದನ್ನಿರಲ್ಲ, ಅದೆಲ್ಲ ಪ್ರೊಸೀಜರ್ಸ್ಗಳಿರುತ್ತೆ. ಅಂದರೆ ಇದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ, ಎಷ್ಟು ದರ್ಶನ್ ಸರ್ನ ಕಂಡ್ರೆ ಉರ್ಕೊಳ್ಳೋ ಜನ ಇದ್ದಾರೆ, ಎಷ್ಟೆಲ್ಲ ಜನರಿಗೆ ದರ್ಶನ್ ಸರ್ ಇವತ್ತು ಅನುಕೂಲ ಮಾಡಿಕೊಟ್ರು ನೋಡಿ ಇವತ್ತು. ಅಂದರೆ ದರ್ಶನ್ ಅವ್ರನ್ನ ಇದೇ ಇದರಲ್ಲೇ ಮುಗಿಸ್ಬಿಡ್ಬೇಕು ಅನ್ನುವ ನಿಟ್ಟಿನ ಜನ ಕೂಡ ಇದ್ದಾರೆ ಅಂತೇಳಿ ಅನ್ಸಲ್ವಾ? ಸೊ ತುಂಬ ನನಗೆ ಯಾಕೆ ಖುಷಿ ಆಗ್ತಿದೆ ಅಂತಂದರೆ, ದರ್ಶನ್ ಸರ್ರು ಯಾವತ್ತಿದ್ರೂ ಕೂಡ ರಾಜ. ಇವತ್ತೇನೋ ಜೈಲಲ್ಲಿದ್ರು ಅಂದ ತಕ್ಷಣ ಏನೋ ಆಗ್ಬಿಡುತ್ತೆ ಅಂತಲ್ಲ, ಅವರು ಇವತ್ತೆಲ್ಲ ನಾಳೆ ಹೊರಗಡೆ ಬರ್ತಾರೆ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ಇವರೆಲ್ಲ ಇಂಥವ್ರೆಲ್ಲ ಅರ್ಜಿ ಕೊಡುವಂಥವ್ರೆಲ್ಲ ತಿಳ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಇನ್ನು ಯಾವಾಗಲೂ ಒಳಗಡೆನೇ ಇರ್ತಾರೆ, ಹೊರಗಡೆ ಬರೋದೇ ಇಲ್ಲ ಅನ್ನುವ ನಿಟ್ಟಿನಲ್ಲಿದ್ದಾರೆ. ಅದಕ್ಕೆ ಪ್ರೊಸೀಜರ್ ಇದೆ, ಅದರದೇ ಆದಂಥ ಒಂದಿಷ್ಟು ಕಾನೂನು ಪ್ರೊಸೀಜರ್ಸ್ಗಳಿದೆ. ಶಿಕ್ಷೆ ಆದರೂ ಕೂಡ ನೋಡಿ, ಈಗ ಅವರಂತೂ ಮಾಡಿಲ್ಲ ಅನ್ನೋ ನಂಬಿಕೆ ಎಲ್ರಿಗೂ ಐತೆ. ಮಾಡಿದ್ದಾರೆ ಅದು ಇದು ಅಂತಂದ್ರೂ ಕೂಡ ಅವ್ರಿಗೆ ಏನಂತಂದ್ರೆ ಒಂದು ಸಿನಿಮಾ ಮಾಡ್ಲಿಕ್ಕೆ, ಈಗ ಸಿನಿಮಾ ಮಾಡಬೇಕು ಅಭಿಮಾನಿಗಳಿಗೋಸ್ಕರ ಅಂದ್ರೆ ಇದೆ, ಅದಕ್ಕೂ ಕೂಡ ಪ್ರೊಸೀಜರ್ ಪೆರೋಲ್ ಅಂತಿದೆ. ಅದ್ರ ಮೇಲೆ ಅವ್ರು ಹೊರಗಡೆ ಬಂದು ಸಿನಿಮಾ ಮಾಡ್ಬೋದು, ಅದಕ್ಕೆ ಅವಕಾಶ ಇದ್ದೇ ಇರುತ್ತೆ, ಕಾನೂನಲ್ಲಿ ಇರಲೇಬೇಕು. ಅದಕ್ಕೆ ಅಂತಾರೆ ಪೆರೋಲ್ ಅಂತ ಮಾಡಿದ್ದು ಅದನ್ನ. ಸೊ ಈ ಥರ ಎಲ್ಲ ಇದ್ದೇ ಇರುತ್ತೆ. ಬಟ್ ಸಿ ಅದು ಯಾರಿಗೂ ಕೂಡ ತಲೆ ಇಲ್ಲ. ಒಟ್ಟಿನಲ್ಲಿ ಇವ್ರನ್ನ 24 ಗಂಟೆ ಅಂದರೆ ಸಾರಿ, ಇದನ್ನು ಇವ್ರಿಗೆ ಏನಪ್ಪಾ ಅಂತಂದ್ರೆ ಒಟ್ಟಿನಲ್ಲಿ ಜೀವಾವಧಿ ಶಿಕ್ಷೆ ಕೊಡಿಸ್ಬೇಕು, ಇಲ್ಲಾಂದ್ರೆ ಗಲ್ ಶಿಕ್ಷೆ ಕೊಡಿಸ್ಬೇಕು ಅನ್ನುವಂಥ ಥರ್ಡ್ ಕ್ಲಾಸ್ ಫರ್ಸ್ಗಳಿದ್ದಾರೆ. ಅದ್ಯಾವುದು ಕೂಡ ಆಗಲ್ಲ, ಸುಮ್ಮನೆ ಹುಚ್ಚು ನನ್ನ ಮಕ್ಕಳು, ಅದ್ಯಾವುದು ಕೂಡ ಆಗಲ್ಲ. ತಲೆ ಕೆಡಿಸೋಬಿಡಿ ಫ್ಯಾನ್ಸ್, ದರ್ಶನ್ ಸರ್ ಅಭಿಮಾನಿಗಳು. ಖುಷಿಯಾಗಿದೆ, ಖುಷಿಯಾಗಿದೆ, ಖಂಡಿತ ಅವ್ರು ಹೊರಗಡೆ ಬಂದೇ ಬರ್ತಾರೆ.
ಇಂಥವ್ರಿಗೆ 100 ಜನ ಬಂದು ಅರ್ಜಿ ಕೊಟ್ಟರು ಕೂಡ ಯಾವುದೇನು ಮಾಡ್ಕೊಳಕ್ಕಾಗಲ್ಲ. ಕಾನೂನು ಎಲ್ರಿಗೂ ನ್ಯಾಯ ಒದಗಿಸುತ್ತೆ. ಕಾನೂನು ಅಂದರೆ ಒಂದು ತಾಯಿ ಇದ್ದಂತೆ. ಆ ತಾಯಿ ಯಾವ ಮಗನಿಗೆ ಎಷ್ಟು ಶಿಕ್ಷೆ ಕೊಡಬೇಕು ಅಷ್ಟೇ ಶಿಕ್ಷೆ ಕೊಡೋದು. ಅತಿಯಾದ ಶಿಕ್ಷೆ ಕೊಡೋದಕ್ಕೆ ಆ ತಾಯಿ ಒಪ್ಪೋದಿಲ್ಲ. ಹಂಗೆ ಕಾನೂನು ಕೂಡ ಒಪ್ಪೋದಿಲ್ಲ. ಯಾವ ವ್ಯಕ್ತಿ ಎಷ್ಟು ತಪ್ಪು ಮಾಡಿದಾನೋ ಅಷ್ಟು ಶಿಕ್ಷೆ ಕೊಡುತ್ತೆ. ಪಟ್ಸಿ ಅದನ್ನು ಮೀರಿ ಯಾರೋ ಬಂದು ಅರ್ಜಿ ಕೊಟ್ಟಿದ್ರು, ಯಾರೋ ಬಂದು ದುಡ್ಡು ಕೊಡ್ತಾರೆ ಅಂತ ತಕ್ಷಣ ಕಾನೂನೇನು ಹುಚ್ಚಲ್ಲ. ಕಾನೂನು ಅಂದರೆ ಒಂದು ತಾಯಿ ಇದ್ದಂತೆ. ಆ ಕಾನೂನು ನಿಯತ್ತಿನಲ್ಲೇ ಇರುತ್ತೆ. ಕಾನೂನು ಸರಿಯಾದ ಕ್ರಮವನ್ನು ಕೈಗೊಳ್ಳುತ್ತೆ. ಕಾನೂನು ಅನ್ನೋದು ಒಂದು ತಾಯಿ. ಆ ತಾಯಿ ಏನಪ್ಪ ಅಂದ್ರೆ ಮಗ ತಪ್ಪು ಮಾಡಿದಾಗ ತಾಯಿ ಒಂದೆರಡು ಬೈತಾಳೆ ಅಥವಾ ಒಂದೆರಡು ಹೊಡಿತಾಳೆ ಅಲ್ವಾ? ಸೊ ಹಂಗೆ ಕಾನೂನು ಅಂದ್ರೂ ಕೂಡ ಆ ಕಾನೂನಿನ ದೃಷ್ಟಿಯಲ್ಲಿ ತಾಯಿ ತನ್ನ ಮನಸ್ಸಿಗೆ ಹೆಂಗೆ ಇದನ್ನಾಗತ್ತೋ, ಮಗ ಅಂತೇಳಿ ಪ್ರೀತಿ ಇರುತ್ತೋ ಹಂಗೆ ಕಾನೂನಿಗೆ ಪ್ರತಿಯೊಬ್ಬ ಪ್ರಜೆ ಮೇಲೂ ಪ್ರೀತಿ ಇದ್ದೇ ಇರುತ್ತೆ. ತಪ್ಪಿತಸ್ಥನಿಗೆ ಶಿಕ್ಷೆ ಕೊಡೋದು ಮಾತ್ರ ಆ ತಾಯಿಯ ಧರ್ಮ ಆಗಿರುತ್ತೆ ಅಷ್ಟೇ. ಖಂಡಿತ ಯಾರೋ ಒಬ್ರು ಬಂದು ಗಲ್ಲು ಶಿಕ್ಷೆ ಕೊಟ್ಬಿಡ್ರಿ ಇವ್ರಿಗೆ ಅಂತ, ಗಲ್ಲಿಗೆ ಹಾಕ್ಬಿಡ್ರಿ ಇವ್ರನ್ನ ಅಂತ ಹೇಳಿದ ತಕ್ಷಣ ಗಲ್ಲಿಗೆ ಹಾಕೋದಕ್ಕೆ ಅದೇನು ಇವ್ರು ಹೇಳಿದ ಮನೆ ಅಲ್ಲ, ಇವರು ಅರಮನೆ ಕಟ್ಕೊಂಡಿರೋರೆಲ್ಲ ಇವ್ರ ಮನೆ ಅಲ್ಲ. ಥರ್ಡ್ ಕ್ಲಾಸ್ ಫೆಲೋಗಳು ಸಾವಿರಾರು ಇರ್ತಾರೆ, ಬಂದು ಬೊಬ್ಬೆ ಆಗ್ತಾ ಇರ್ತಾರೆ. ಅದ್ರ ಬಗ್ಗೆ ಎಲ್ಲ ಕಾನೂನು ತಲೆ ಕೆಡಿಸ್ಕೊಳ್ಳಲ್ಲ. ಇವರು ಅರ್ಜಿ ವಿಚಾರಣೆಗಳನ್ನ ತಗೊಳ್ತಾ ಇರ್ತಾರೆ. ಅದೇ ಮುಂದೆ ಮುಂದೆ ಮತ್ತೆ ಇದು ಮಾಡ್ಬಿಡ್ತಾರೆ ಅಷ್ಟೇ. ಅರ್ಥ ಆಯ್ತಾ? ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಇಂಥ ಥರ್ಡ್ ಕ್ಲಾಸ್ ಫೆಲೋಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಓಕೆನಾ? ನಾನು ಇಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಖುಷಿಯಾಗಿರಿ. ಖಂಡಿತ ಹೊರಗಡೆ ಬಂದೇ ಬರ್ತಾರೆ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಡು, ಯಾರ ಬಗ್ಗೆನೂ ಮಾತು ಕೇಳ್ಕೊಂಡು, ಯಾರಿಗೇನು ಮಾತಾಡಲಿಕ್ಕೆ ವಾಪಸ್ ಅನ್ಲಿಕ್ಕೆ ಹೋಗ್ಬೇಡಿ. ಆರಾಮಾಗಿ ಖುಷಿಯಾಗಿರಿ. ಓಕೆನಾ? ಇಂಥವ್ರು ಸಾವಿರಾರು ಜನ ಬರಲಿ ಅರ್ಜಿ ಕೊಡೋಕೆ. That is ಖಂಡಿತ ಅವ್ರು ಹೊರಗಡೆ ಬಂದೇ ಬರ್ತಾರೆ. ತಲೆ ಕೆಡಿಸ್ಕೊಬೇಡಿ. ಇಂಥ ರವಿ ಬೆಳಗೆರೆ ಅಂತವ್ರು 100 ಜನರು ಕಳಿಸಿದಾರೋ, ಇನ್ನೂ ಎಷ್ಟು ಹಿಂದೆ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಬರಲಿ ಬರಲಿ ನೋಡೋಣ. ತಲೆ ಕೆಡಿಸ್ಕೊಬೇಡಿ. ಯಾರೋ ಒಬ್ರು ಬಂದು ಯಾರೋ ಅರ್ಜಿ ಕೊಟ್ಟ ತಕ್ಷಣ ಏನೂ ಆಗಲ್ಲ. ಆರಾಮಾಗಿರಿ, ಖುಷಿಯಾಗಿರಿ. ಡಿಫೆನ್ಸ್ ನಿಮ್ಮ ಜೊತೆಗೆ ಈ ಘಟ ಯಾವತ್ತೂ ಇರುತ್ತಾ. ಇನ್ನೊಂದು ದರ್ಶನ್ ಸರ್ ಅಭಿಮಾನಿಗಳಿಗೆ ಹೇಳ್ಬೇಕು, ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ದರ್ಶನ್ ಸರ್ DP ಇಟ್ಕೋತಾರೆ, ದರ್ಶನ್ ಸರ್ದು ಒಂದು ಹೆಸರು ಹಾಕೋತಾರೆ. ಹಾಕೊಂಡು ಬಂದು ಯಾರ್ಯಾರು ದರ್ಶನ್ ಸರ್ಗೆ ಸಪೋರ್ಟ್ ಮಾಡ್ತಿದಾರೋ ಅಲ್ಲಿ ಕಮೆಂಟ್ ಮಾಡ್ತಾರೆ, ನಮ್ಮ ಬಾಸ್ ಬಗ್ಗೆ ನೀನು ಮಾತಾಡಬೇಡ, ನಮ್ಮ ಬಾಸ್ ಬಗ್ಗೆ ನೀನೇನು ಹೇಳ್ಬೇಡ, ಇದು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದಾರೆ ಶೆಡೆಗಳು ನನ್ನ ಮಕ್ಕಳು. ಅರ್ಥ ಆಯ್ತಾ? ದರ್ಶನ್ ಸರ್ ಫ್ಯಾನ್ಸ್ ಹೇಗೆ ಏನು ಅಂತ ನಮಗೆ ಗೊತ್ತಿದೆ. ಈ ಥರ ಮಾಡೋರ್ನ ನಾವು ತಿಕ್ಕದಲ್ಲಿ ಇಟ್ಬಿಡ್ತೀವಿ, ಕಾಲು ಚಪ್ಪಲಿಯಲ್ಲಿ ಇಟ್ಬಿಡ್ತೀವಿ, ಕುಂಡ್ಯಾದ ಮಾಡಿ ನೋಡೋಣ ಏನೇನೈತಿ. ಓಕೆ, thank you. ಮತ್ತೆ ಸಿಗ್ತೀನಿ. ಆರಾಮಿರಿ ಡಿಫೆನ್ಸ್ ಇಲ್ಲ, ಖಂಡಿತ ಹೊರಗಡೆ ಬಂದೇ ಬರ್ತಾರೆ. ಇಂಥ ಸೆಡೆಗಳು ಬರ್ತಾ ಇರ್ತವೆ, ಒಡೆಗಳು ಆಗ್ತಾ ಇರ್ತವೆ. Okay, thank you.